Good morning. ಇಲ್ಲಿ ನೋಡಿ, ಅವನು ಬೆಳೆ ಬೆಳಗ್ಗೆನೆ ಆಟ ಎಂತ ಹುಡುಕ್ತಿದ್ಯಾ? ಚಪಾತಿ ತಿನ್ನಿಸ್ತಾ ಇದ್ದೀನಿ, ಚಪಾತಿ ಚೀನಿಕಾಯಿ ಪಲ್ಯ. ಎಂತ ಹುಡುಕ್ತಿದ್ದಿ? ಖಾರ? ಹ್ಞೂ ಹಾಂ, ಬಾಲ ಬಾಲ್ ಒಳಗೆಲ್ಲ ಇರ್ಬೇಕು. ಫ್ರೆಂಡ್ಸ್, ಇವರಪ್ಪ ತಿಂಡಿ ಮಾಡ್ಕೊಂಡು ಹೋದ್ರು. ಈಗ ನಂದು ಆಯಿತು. ನಾನು ಇವನು ಒಟ್ಟಿಗೆ ಕೂತ್ಕೊಂಡಿದ್ದೆ, ನಂದಾಯ್ತು, ಇವಂದಾಗಿಲ್ಲ ಅಷ್ಟೇ. ನೋಡಿ, ಏನೋ ಒಂಚೂರು ನನ್ನ ಮಗ ಅಂತ ತಿನ್ನಿಸೋದು, ಇಲ್ಲಾಂದರೆ ತಿನ್ನಲ್ಲ. ಫ್ರೆಂಡ್ಸ್, ಟೈಮ್ ಇನ್ನು ಹತ್ತು ನಲವತ್ತು. ಸೌಮ್ಯ ಬೇಗ ಎದ್ದಾನೆ, ಹಾಗಾಗಿ ಆರೂವರೆ ಏಳು ಗಂಟೆಗೆ ಇದ್ದಾನೆ. ಸೊ ಆಗ ಮಲ್ಕೊಂಡ. ನಂದಿನ ಬೇರೆ ಬೇರೆ ಕೆಲಸ ಎಲ್ಲ ಸ್ನಾನ ಮಾಡಿ ಅಡುಗೆ ಮಾಡಿ ಮುಗಿಸ್ಬಿಡ್ತೀನಿ. ಫ್ರೆಂಡ್ಸ್, ನನ್ನ ಮಗನ ಮುಗಿಸಿ ಸ್ನಾನ ಮಾಡಿಕೊಂಡು ಈಗ ಬೇಳೆ ಸಾರಿಗೆ ಇಟ್ಟಿದ್ದೀನಿ. ಹುಷಾರು ಹೊಡಿತಾ ಇರ್ತಾರೆ. ಅಷ್ಟು ಇರಿಟೇಷನ್ ಇನ್ಯಾವುದೂ ಆಗಲ್ಲ ನೋಡಿ, ನನ್ನ ಮೂಡೆ ಹಾಳು ಮಾಡಿಬಿಡುತ್ತೆ. ಇದೊಂದು ಬೆಳಗ್ಗೆ ಹಾಲು ಬೆಳಿಗ್ಗೆ ಹಾಲು ಉಕ್ಕಿತ್ತು, ನಮ್ಮ ಮನೆಯವ್ರು ಜೋರಾಗಿಟ್ಟು. ಬೆಳಗ್ಗೆ ಬೆಳಗ್ಗೆನೆ ನನ್ನ ಮೂಡೆ ಹಾಳಾಗಿ ಹೋಗಿತ್ತು. ಅವರೇ ಕ್ಲೀನ್ ಮಾಡಿದ್ರು ಸುಮ್ಮನೆ ಅಲ್ಲಿಗೆ. ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಊಟ ಮಾಡೋಣ ಬನ್ನಿ. ಬೆಳಿಗ್ಗೆದೊಂದು ಅರ್ಧ ಚಪಾತಿ, ಚೀನಿಕಾಯಿ ಪಲ್ಯ, ಬೇಳೆ ಸಾರು. ನನ್ನ ಮಗ ನೋಡಿ ಅವಾಗಲೇ ಮ್ಯಾಗಿ ಮಾಡಿಸ್ಕೊಂಡಿದ್ದೆ ಬೆಳಗ್ಗೆನೆ, ತಿಂದಿರಲಿಲ್ಲ ಬೇಡ ಅಂತ ಹಂಗೆ ಬೇಗ ಮಲಗಿದ್ದ. ಹಂಗಾಗಿ ಈಗ ಮತ್ತೆ ಮ್ಯಾಗಿ ಬೇ ಊಟ ಮಾಡೋಣ ಅಂದರೆ ಮ್ಯಾಗಿ ನೆನಪಾತನಿಗೆ. ಸಾ ಎಲ್ಲಡು ನನ್ನ ನೋಡೊಂಚೂರು ಕಳ್ಳ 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 ಕಳ್ಳ. ಹಾಂ ಬೇಡ ಬಾ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಸಣ್ಣದೊಂದು ಅಳಿಲು ಬಂದಿದೆ. ಅದು ನಮ್ಮನ್ನೇ ನೋಡ್ತಿದ್ದೆ ನಾವು. ಏ ಸುಮ್ಮನಿರ್ ಮಗ, ನೀವು ಓಡೋಗುತ್ತದು. ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಪ್ರಸಾದ ಇಟ್ಟಾರೆ ತಿನ್ನಕ್ಕೆ ಬಾ. ಓಡೇ ಹೋಯ್ತು. ಹಾಂ ಹಾಂ ಬಿದ್ದ ನೋಡಿ ಫ್ರೆಂಡ್ಸ್, ಏನು ಕತೆ ಮಾಡಿಟ್ಟಿದ್ದಾನೆ ಇವ್ರ ಮನೇನ ಅಂತ. ಇಲ್ಲಿ ನೋಡಿ, ಇಲ್ಲಿ ಅವಳಿಗಂತೂ ಸರಿಯಾಗಿ ಕೆಲಸ ಕೊಟ್ಟಿರ್ತಾನೆ ಇವನಂತೂ. ಹೇಳ್ತೀನಿ ನಾನು ಇದಕ್ಕೆ ಬರಲ್ಲ ಅಂದರೆ ಕೇಳಲ್ಲ ಅವಳು. ಇಲ್ಲಿ ನೋಡಿ ಏನು ಅವಸ್ಥೆ ಮಾಡಿದ್ದಾನೆ ಅಂತ ಇಡೀ ಮನೆ. ಹಾಂ ಬಿದ್ದ. ಇಲ್ಲ ಹಿಂಗೆ ಕತ್ ಕೆಳಗೆ ಇಳಿಸಿ. Good evening. ಈಗ ಕಾಫಿ ಟೈಮ್. ಸೊ ಕಾಫಿ ಮಾಡಿದ್ದೀನಿ. ಎದುರುಗಡೆ ಮನೆ ಒಟ್ಟಿಗೆ ಕುಡಿಯೋಣ ಅಂತ ತಗೊಂಡು ಹೋಗಿ ಇಟ್ಕೊಂಡಿದ್ದೀನಿ. ಮನೆಯೆಲ್ಲ ಅವಸ್ಥೆ ಮಾಡಿಟ್ಟಿದ್ದಾನೆ. ನನ್ನ ಕಾಫಿ ಮಧ್ಯದಲ್ಲಿದೆ, ಇವನ ಕಾಫಿ ಇಲ್ಲಿದೆ. ಅವಳ ಮುಖ ತೋರಿಸ್ಬೇಡ ಅಂತೇಳಿ ಅದಕ್ಕೆ ತೋರಿಸ್ಲಿಲ್ಲ ಅಷ್ಟೇ.
का तो कोई दिक्कत नहीं।
ಇವರ ಹೆಸರು ರೂಪಮ್. ರೂಪಮನ ಹಾಂ.
कॉफी
Coffee time. ನನ್ನ ಕಾಫಿ ಇಲ್ಲಿದೆ. क्या ड्रिंक्स नहीं है, काफी है।
कॉफी ड्रिंक नहीं कर रहे हम लोग।
एक बार करना चाहिए,
नहीं नहीं, बिल्कुल भी नहीं।
सब मारने का, किसी का ऊपर गुस्सा रहते निकालने का बस।
ಚಲೋ ಫ್ರೆಂಡ್ಸ್, ಕಾಫಿ ಕುಡ್ಕೊ ಬರ್ತೀವಿ. ನಾನು ಕರ್ಕೊಂಡು ಕೆಳಗಡೆ ಹೋಗ್ತೀನಿ. ಆರೂವರೆ ಆಗ್ತಾ ಬಂತು. ಈ ಇವನಿಗೆ ಆಟ ಆಡಂಗಾಗಿದೆ ನೋಡಿ ಫ್ರೆಂಡ್ಸ್, ಇವ್ರ ಆಟ ಇದೆ. ಈಗ ಒಂದು ಎರಡು ನಿಮಿಷದಲ್ಲಿ ಒಂದು ಬಟ್ಟೆ ಕಲರ್ ನೋಡಿ ಯಾವ ಥರ ಮಾಡ್ಕೊಂಡು ಹೋಗ್ತಾನೆ ಅಂತ.
ये स्कूटी सीख गया था, स्कूटी सीख गया था, मजा है।
ಏ ಅನ್ನೋ ಮಾತು.
मैं पीछे ही हूँ।
ನೋಡಿ ಫ್ರೆಂಡ್ಸ್, Bike ಹೊಡಿಯಕ್ಕೆ ಶುರು ಮಾಡೋಣ.
बच्चे को।
ಸಾಕು ಸಾಕು ಮಗನೇ, ಕೊಡು ಅಣ್ಣಂಗೆ, ಹೋಗು ಹೋಗು. ಎಂಥದ್ರೇನದು? ಏನು ಮಗನೇ ಅದು?
Abe, Ahmed,
ಅಮೇಟಾ? ಹೌದಾ? ಯಾರಿಗದು? ನಿಂಗಾ?
ಸ್ವಸ್ತಿಗಲ್ಲ ಮಗ. ಇದೇನು ಮಗ?
Ahmed,
ಇದೆಂತ?
ಸಾಲ್ಟ್.
ಇದೆಂತ?
Tutu,
ಉಪ್ಪು. ಹಾಂ,
ಚುಚ್ಚು ಅಂದಲ್ಲ.
ನನ್ನೇ ಕರ್ದಂಗೆ ಆತ್ ಮಗನೇ ಒಂದ್ಸತಿ. ಇದೆಂತ?
Da, Dida,
ಹಾಂ, ಹಳದಿ, ಅರಿಶಿಣ. ಹ್ಞೂ, ಕುಕ್ ಬಂದ್ರು ಮಗನೇ, ಈಗ ಇಡೀ ಬಿಲ್ಡಿಂಗಿಗೆ ಗೊತ್ತಾಗ್ತದೆ ಅಡುಗೆ ಮಾಡ್ತದೆ ನಮ್ಮ. ಫ್ರೆಂಡ್ಸ್, ಊಟ ಮಾಡೋಣ.
Da, Da,
ನಾಟಕ ಮಾಡ್ತೀನ ನನ್ನ ಜೊತೆ ನೀನು?
Da,
ಯಾವುದು ಇದ್ದಂಗ? ಅದ್ನೇ ಅದ್ನೇ ತಗೊಳ್ತೀಯಾ?
Ha,
ಹ್ಞೂ ಸರಿ ಆಯಿತು. ಹ್ಞೂ
Kai,
ಸಾರು ಬರೀ ಸಾರು ಉಣ್ತೀಯಾ? ಅನ್ನ ಬೇಡ? ಅನ್ನ
Ha, Tai, Tai, Amma, Tai,
ಹ್ಞೂ ಹಾಂ ಸಾರಾ ಸರಿ ಅನ್ನ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಈಗ ಏನಿದ್ರು ಮಲ್ಗೋದೊಂದೇ ಬಾಕಿ. ಅವಳು ಎದುರುಗಡೆ ಮನೇಲಿ ಬೇರೆ ಸ್ವಲ್ಪ ಕರಿತಿದ್ದಾಳೆ, ಅದು ಬಂದು ಕೂತ್ಕೊಳ್ಳಿ ಬಾಬಿ, ಕೂತ್ಕೊಳ್ಳಿ ಬಾಬಿ ಅಂತ. ಒಂದು ಐದು ನಿಮಿಷ ಕೂತ್ ಬರ್ತೀನಿ ಹೋಗಿ, ಓಕೆನಾ? ಇಲ್ಲೊಬ್ಬರು ನೋಡಿ ತಡಿ ತೋರಿಸ್ತೀನಿ. ವಾ ಓಯ್, ಏನಾ? ಏಯ್ ಸ್ವಸ್ತಿ, ಏನು ನೋಡ್ತಿದೀಯಾ?
Amma,
ಅಮ್ಮನ ನೋಡ್ತಿದ್ಯಾ? ಅಮ್ಮ ಇಲ್ಲೇ ಇದ್ದಾಳಲ್ಲ, ಇಲ್ಲೇ ನೋಡುವ. ಅಮ್ಮ ಇಲ್ಲೇ ಇದ್ದಾಳಲ್ಲ.
Da,
ದಾ ಅಲ್ಲದಳ? ಹಾಂ ಪಾಪ
Baba,
ಪಾಪ ಇಲ್ಲದರ? ಅಮ್ಮ ಮೊಬೈಲ್ ಒಳಗದಾಳೆ. ಹ್ಞೂ ಬಾಯ್, ಗುಡ್ ನೈಟ್ ಹೇಳು, ಗುಡ್ ನೈಟ್ ಹೇಳು.
ಗುಡ್ ನೈಟ್ ಮಗ.
Anna.
ಅಣ್ಣ ಬರ್ತಾನೆ, ಬಾಯ್, ಗುಡ್ ನೈಟ್ ಹೇಳು, ಗುಡ್ ನೈಟ್ ಹೇಳು. ಇವ್ರ ಮನೆಗೆ ಬಂದು ಕೂತ್ಕೊಂಡೆ, ಇವಳಿಗೆ ಒಂದು ಐದು ನಿಮಿಷ ಕಂಪ್ನಿ ಕೊಡೋಣ ಅಂತ ಬಂದಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಅವಳು ಒಬ್ಬಳೇ ಇದ್ದಾಳೆ, ಅವ್ರ ಹಸ್ಬೆಂಡು ಕಹಾ Banaras ಹೋಗಿದ್ದಾರೆ.
Banaras.
ಹಾಗಾಗಿ ನನಗೂ ನಿದ್ದೆ ಬರ್ತಿದೆ. ಪಾಪ ಒಬ್ಬಳೇ ಅಲ್ಲ ಅಂತ ಒಂದು ಐದು ನಿಮಿಷಕ್ಕೆ ಬಂದೀನಿ ಅಷ್ಟೇ. ಈಗ ಹೋಗಬೇಕು ಅಲ್ಲಿಗೆ. ಒಂದು ಸತಿ ಬಂದು ಹೋದ ನನ್ನ ಮಗ, ಈಗ ಇನ್ನೊಂದು ಸತಿ ಓಡಿ ಬರ್ತಾನೆ, ಲೈಟ್ ಕಾಣುತ್ತಾ? ಹೌದು.
नींद नहीं आ रहा है।
ಅವಳಿಗೆ ನಿದ್ದೆ ಬರ್ತಾ ಇಲ್ಲ, ನಂಗೆ ನಿದ್ದೆ ಬರ್ತಿದ್ದೆ. ಅವಳು ಏನು ಕ್ಯೂ ನೈ ಯಾರ ನೀ ಅಚ್ಚಾ ಹಸ್ಬೆಂಡ್ ನೈ, ಗಂಡ ಇಲ್ಲ, ಅದಕ್ಕೆ ನಿದ್ದೆ ಬರಲ್ಲ ಅಂತ.
बस हालत खराब है, नींद नहीं आ रहा है।
ಮಲ್ಗೋದು ಒಂದು ಗಂಟೆ ಎರಡು ಗಂಟೆ ರಾತ್ರಿ ಅವ್ಳ ಗಂಡ ಬರೋ ತನಕ ಕಾದು ಮಲಗ್ತಾರೆ. ದೇವರನ್ನೇ ನನ್ನ ಹತ್ರ ಆಗಲ್ಲ, ಮಲಗಿರ್ತೀನಿ. So
Good night all family.
bye, good night friends. ಹಾಂ, ಆಲ್ ಫ್ಯಾಮಿಲಿಗೆ ಹೇಳ್ತಿದ್ದಾಳೆ ನೋಡಿ.
Good night.
Roopam G ಕಡೆಯಿಂದ ಎಲ್ಲರಿಗೂ ಗುಡ್ ನೈಟ್. ಓಕೆ, ನಾ ಬೆಳಿಗ್ಗೆ ಸಿಗ್ತೀವಿ. ಬಾಯ್.
Bye bye.